ಏ ಗೆಳೆಯ, ನನ್ನಂಗ ಡ್ರೆಸ್ಸು ನಿಂದಾತು, ನಿನ್ನಂಗ ಡ್ರೆಸ್ಸು ನಂದಾತು. ನೋಡು, ಅಂತೂ ಮನಿ ತನಕ ಬಂದೆ. ಯಾಕೋ ಹೊತ್ತೋ ಹೋಗಲ್ದು. ಯಾವ್ದಾದ್ರು ಒಂದು ಆಟದ ಹಂಚಿಕೆ ಇದ್ರ ತೆಗಿ.
ಆ ಗೆಳೆಯ ಸಂಗನ, ನಾವು ಬಂದು ಒಂದು ಚಿಂಪನಿ ಆಟ ಆಡೋಣ ತಗೋ ಅಂತಿದ್ದೀನಿ ನೋಡು.
ಲೇ ಗೆಳೆಯ, ಚಿಣಿಪಿಣಿ ಆಟ ಯಾರು ಆಡ್ತಾರೆ ಹೇಳು?
ಯಾರು ಆಡ್ತಾರೋ?
ಏಯ್, ದನ ಕಾಯ ಹುಡುಗರು ಆಡ್ತಾರೆ.
ಸರ್, ಒಂದು ನಿಮಿಷ, ಸೌಂಡ್ ಕೇಳ್ತಾ ಇಲ್ಲ ನಮ್ಗೆ ಅಲ್ಲಿ. ನೀವು ಮಾತಾಡಿ, ನಮ್ಗೆ ಸೌಂಡ್ ಕೇಳ್ತಾ ಇಲ್ಲ.
ಗೆಳೆಯ
ಸರ್, ಒಂದು ನಿಮಿಷ, ಕಾಲರ್ ಮೈಕ್ ಹಾಕಿಸ್ಬೋದಾ ಸರ್?
ಗೆಳೆಯ ಸಂಗನ, ಹಾ
ಕಾಲರ್ ಮೈಕ್ ಹಾಕೊಡ್ತೀರಾ?
ಗೆಳೆಯ ಸಂಗನ,
ಕಾಲರ್ ಮೈಕ್ ಹಾಕೊಡಿ ಸರ್.
ಇರಿ
ತಡೀರಿ ತಡೀರಿ, ಕಾಲರ್ ಮೈಕ್ ಹಾಕ್ತಾರೆ. ಯಾರು ಆಡ್ತಾರೆ ಹೇಳು? ದನ ಕಾಯ ಹುಡುಗರು ಆಡ್ತಾರೆ. ಆ ಆಟ ಬೇಡ ಅಂತೀನಿ ನೋಡಪ್ಪ.
ಗೆಳೆಯ ಸಂಗನ, ನಾವು ಬಂದು ಒಂದು ಚೆಂಡಿನ ಆಟ ಆಡೋಣ ತಗೋ ಅಂತಿದ್ದೀನಿ ನೋಡು.
ಈ ಚೆಂಡಿನ ಆಟ ಯಾರು ಆಡ್ತಾರೆ ಹೇಳು?
ಯಾರು ಆಡ್ತಾರೋ?
ಸಣ್ಣ ಸಣ್ಣ ಸಾಲಿಗೆ ಹೋಗ ಮಕ್ಕಳು ಆಡ್ತಾರೆ. ಆ ಆಟ ಬೇಡ ಅಂತೀನಿ ನೋಡಪ್ಪ.
ಗೆಳೆಯ ಸಂಗನ, ಚಿಂಪನಿ ಆಟ ಬೇಡ, ಚೆಂಡಿನ ಆಟ ಬೇಡ. ನನ್ನ ಹಂತೆಯಲ್ಲಿದ್ದ ಮಚ್ಕೂರ ಎಲ್ಲ ಮುಗಿದು ನಿನ್ನ ಹಂತೆಯಲ್ಲಿ ಏನಾದರೂ ಇದ್ರ ತೆಗೆಯುವಂತವ್ ನಾವು.
ಹಾ, ಏ ಗೆಳೆಯ, ನಾವು ಬಂದೊಂದು ಪಗಡಿ ಆಟ ಆಡೋಣ ನೋಡಪ್ಪ.
ಗೆಳೆಯ ಸಂಗನ, ಪಗಡಿ ಆಟದ ಮಜ್ಕೂರ ನೀನು ಗೊತ್ತಿಲ್ಲೇನೋ?
ಏನಾಯ್ತು?
ಪಗಡಿ ಆಟ ಆಡಿ ಪಾಂಡವರು ಪಡಬಾರದು ಪಾಡ್ಪಟ್ರು, ಉಣಬಾರದು ಕಷ್ಟ ಉಂಡ್ರು.
ಹಾ, ಏಯ್
ಈ ಆಟ ನಮಗೆ ಬೇಡ ಅಂತಿದ್ದೀನಿ ನೋಡು.
ಲೇ ಗೆಳೆಯ, ಹೊತ್ತು ಹೋಗ್ಲಾರ್ದಕ್ಕ ಒಂದು ಆಟ ಆಡೋಣ ಅಂತ ನೋಡು. ನಡಿಯೋ ಆಡೋಣ.
ಹಾ, ಕುಂಡ್ರುವಂತವ್ ನಾವು.
ಹಾ,
ಆಡೋಣ ಬಾಳ್ಯ, ಆಡೋಣ ಬಾಳ್ಯ, ಆಡೋಣ ಬಾಳ್ಯ, ಆಡೋಣ ಬಾಳ್ಯ, ಜೋಡಿಲಿ ಗೆಳೆಯರ ಕೂಡಿ ಪಗಡಿ ಆಡೋಣ. ಜೋಡಿಲಿ ಗೆಳೆಯರ ಕೂಡಿ ಪಗಡಿ ಆಡೋಣ. ಹಾಸಂಗಿ ಹಾಸೋಣ, ಕಂಬಿಯ ಚೆಲ್ಲೋಣ, ಹಾಸಂಗಿ ಹಾಸೋಣ, ಕಂಬಿಯ ಚೆಲ್ಲೋಣ, ಜೋಡಿಲಿ ಗೆಳೆಯರ ಕೂಡಿ ಪಗಡಿ ಆಡೋಣ. ಜೋಡಿಲಿ ಗೆಳೆಯರ ಕೂಡಿ ಪಗಡಿ ಆಡೋಣ. ಹಸಿರು ಹಳದಿ ನಂದು, ಕರಿದು ಕೆಂಪಾವು ನಿಂದು, ಹಸಿರು ಹಳದಿ ನಂದು, ಕರಿದು ಕೆಂಪಾವು ನಿಂದು, ಜೋಡಿಲಿ ಗೆಳೆಯರ ಕೂಡಿ ಪಗಡಿ ಆಡೋಣ.
ಜೋಡಿಲಿ ಗೆಳೆಯರ ಕೂಡಿ ಪಗಡೆ ಆಡೋಣ. ದಶಪಶಿ ಕಡಿತ ಚಕ್ಕಾತಿ ನಿಲ್ಲಿ ಕಡಿತ, ದಶಪತಿ ಕಡಿತ ಚಕ್ಕಾತಿ ನಿಲ್ಲ ಕಡಿತ, ಜೋಡಿಲಿ ಗೆಳೆಯರ ಕೂಡಿ ಪಗಡೆ ಆಡೋಣ. ಜೋಡಿಲಿ ಗೆಳೆಯರ ಕೂಡಿ ಪಗಡೆ ಆಡೋಣ.
ಹಾ, ದಶಪಶಕ ಹೊಡ್ತ ನಂದಾಗಿರೋದು,
ಚಕ್ಕಾತಿ ನೀಗಿ ಕಡ್ತ ನಂದಾಗಿರೋದು,
ದಶಪಶಕ ಹೊಡ್ತ ನಂದಾಗಿರೋದು,
ನಂದಾಗಿರೋದು,
ನಂದಾಗಿರೋದು ಗೆಳೆಯ, ನಂದಾಗಿರೋದು.
ನಂದಾಗಿರೋದು. ಗೆಳೆಯ ಸಂಗಣ, ನಾ ಮೊದಲ ನಿನ್ಗ ಏನ್ ಹೇಳಿದ್ನಿ?
ಏನ್ ಹೇಳ್ತಿ
ಪಗಡಿ ಆಟದ ಸಲುವಾಗಿ ನಿನಗೂ ನನಗೂ ಜಗಳ ಬಂತು.
ನೋಡ, ಈ ಆಟ ಬೇಡ ಅಂದ್ರ ಹಾ ಅಡ್ಡಾಡಕ್ ಹೋಗೋಣ. ಹಾ,
ಹಾ.
ಬಳ್ಳಾರಿ ದೇಶದ ಹಳಬ ಇರುವ ನಾನು ಪತ್ರ ಮಾಡಿ ಪತ್ರ ತಂದೆನಾ, ಈರಣ್ಣಗ ಉತ್ತರ ಮಾಡಿ ಪತ್ರ ತಂದೆನಾ. ಬಳ್ಳಾರಿ ದೇಶದ ಹಳಬ ಇರುವ ನಾನು ಪತ್ರ ಮಾಡಿ ಪತ್ರ ತಂದೆನಾ, ಈರಣ್ಣಗ ಉತ್ತರ ಮಾಡಿ ಪತ್ರ ತಂದೆನಾ. ದೇಶದ ಹಳಬ ಇರುವ ನಾನು ಪತ್ರ ಮಾಡಿ ಪತ್ರ ತಂದೆನಾ, ಈರಣ್ಣಗ ಉತ್ತರ ಮಾಡಿ ಪತ್ರ ತಂದೆನಾ.
ಓಹೋ, ನೌಕರಿ ಅಂತ ಜಗತ್ತಿಗೆ ಘನವಾದದ್ದು. ಓಹೋ, ಪೋಸ್ಟ್ಮ್ಯಾನ್ ನೌಕರಿ ಅಂದ್ರೆ ನಾಡಿಗೆ ಘನವಾದದ್ದು. ಸಂಬೂರಿ ನೂರ ಕೈ ತುಂಬ ಪಗಾರ. ಜಗತ್ಗೆ ಜಗತ್ಗೆ ದೇವರ ಇದ್ರ ಇದ್ರೆ ಈ ಸರ್ಕಾರ. ಓಹೋ, ಬಳ್ಳಾರಿ ದೇಶದಿಂದ ಪತ್ರ ಬಂದೈತಿ. ಲೆಗ್ಲೇರಿ ಈರನ ಮನೆ ದಾವೆಲ್ಲಿದ್ದದು? ಲೆಗ್ಲೇರಿ ಮನೆ ಈರನ ಮನೆ ದಾವೆಲ್ಲಿದ್ದದು? ಓಹೋ ಓಹೋ ಸಂಜನಾ, ಓಹೋ ಏನಪ್ಪ ಸಂಜನಾ, ಈರ ಲೆಗ್ಲೇರ ಮುಖ ಇಲ್ವಲ್ಲ, ಅವ್ರ ಮನೆ ದಾವೆಲ್ಲಿದ್ದದು?
ಏನ್ರಿ ಪೋಸ್ಟ್ ಮನ್ ಸಾಹೇಬ್ರ, ನಾನಾಗಿರ ರೆಗ್ಯುಲರ ಹೇಳುವಂತರಾಗ್ರಿ.
ಈರ ಲೆಗ್ಲೇರ ನೀವೇನಾ? ಬಳ್ಳಾರಿ ದೇಶದಿಂದ ಒಂದು ಪತ್ರ ಬಂದೈತಿ. ಬಳ್ಳಾರಿ ದೇಶದಿಂದ ಒಂದು ಪತ್ರ ಬಂದೈತಿ. ಹಲೋ ಹಲೋ ಹಲೋ, ಬಳ್ಳಾರಿ ದೇಶದಿಂದ ಒಂದು ಪತ್ರ ಬಂದೈತಿ.
ಹಲೋ ಹಲೋ ಹಲೋ, ಬಳ್ ವೀರ ಲೆಗ್ರನ ಮನೆ ದಾವಿಲ್ಲದದು. ಬಳ್ಳಾರಿ ದೇಶದಿಂದ ಒಂದು ಪತ್ರ ಬಂದೈತಿ. ವೀರ ಲೆಗ್ರನ ಮನೆ ದಾವೆಲ್ಲಿದ್ದದು?
ಕೊಡುವಂತವರಾಗ್ರಿ.
ಓಹೋ ಓಹೋ, ವೀರ ಲೆಗ್ರರ ನೀವೇನಾ?
ಹೌದಪ್ಪ,
ಬಳ್ಳಾರಿ ದೇಶದಿಂದ ನಿಮ್ಗೆ ಒಂದು ಪತ್ರ ಬಂದೈತಿ, ತಗೊಳ್ಳೋ ಅಂತಾರಾಗಿ.
ಕೊಡುವಂತವರಾಗಿ. ಹ್ಮ್. ಓಹೋ, ಬಳ್ಳಾರಿ ಸಾಹುಕಾರರು ಪತ್ರ ಬರೆದವ್ರೆ. ಹತ್ತು ವ್ಯಾಪಾರಗಳಲ್ಲಿ ಮುತ್ತಿನಂತೆ ಉಳಿಯುವ ರಾಜ್ಯಮಾನ್ಯ ರಾಜಶ್ರೀ ಈರ ರಗಳೇರ ಮುತ್ತಾಂ ಬೈವಂಗ್ಲ ಇವರಿಗೆ ಯಪ್ಪ ಈರ್ಯ, ಇತ್ತ ಕಡೆ ಮುತ್ತಿನ ವ್ಯಾಪಾರ ಹಗದಿ ಜೋರೈತಿ, ಕೂಡ್ಲೆ ರೊಕ್ಕ ರೂಪಾಯಿ ತಗೊಂಡು ಬರುವಂತವನಾಗ ಇಂತಿ ನಿಮ್ಮ ಹಿಂದೂ ರೊಕ್ಕ ಬಹಳ ಉದ್ರಿ. ತಮ್ಗಲ್ರ ವಿರೂಪಾಕ್ಷಿ ಬಸವತ್ತ ಇತ್ತ ಕಡೆ ಬರುವಂತವರಾಗಿ.
ಎಣ್ಣ ನೀನು ನಮ್ಮನ್ನು ಕರೆಸಿದೆ, ತಿಳಿಸಿ ಬರಲಿಲ್ಲ, ತಿಳಿಸಿ ಬರಲಿಲ್ಲ. ಯಾಕಪ್ಪ ಎಣ್ಣ ನೀನು ನಮ್ಮನ್ನು ಕರೆಸಿ, ತಿಳಿಸಿ ಬರಲಿಲ್ಲ, ತಿಳಿಸಿ ಬರಲಿಲ್ಲ. ಕುರಗಂದಿಯ ಜಾತ್ರೆ ಸಡಗರ, ಜಾತ್ರೆ ಸಡಗರ, ಹೋಗ್ಯಾವು ನೋಡಲಾಕ, ಹೋಗ್ಯಾವು ನೋಡಲಾಕ. ಯಾಕಪ್ಪ ಎಣ್ಣ ನೀನು ನಮ್ಮನ್ನು ಕರೆಸಿದೆ, ಕೇಳಿಸಿ ಬರಲಿಲ್ಲ, ಕೇಳಿಸಿ ಬರಲಿಲ್ಲ. ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಬಾಳ ಮಂದಿ ಬಂದೈತಿ, ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಬಾಳ ಮಂದಿ ಬಂದೈತಿ. ಕುಸ್ತಿಯ ಹಿಡಿಯುವುದಕ, ಕುಸ್ತಿಯ ಹಿಡಿಯುವುದಕ. ಯಾಕಪ್ಪ ಎಣ್ಣ ನೀನು ನಮ್ಮನ್ನು ಕರೆಸಿದೆ, ಕೇಳಿಸಿ ಬರಲಿಲ್ಲ, ಕೇಳಿಸಿ ಬರಲಿಲ್ಲ.
ಎಲ್ಲ ಇಲ್ಲ ಊರಾಗ ಜಾತ್ರಿ ಸಡಗರ್ದಿ ಹೊರಕದಿ ಸಡಗರದಿಂದ ನಡೆದೈತಿ. ನಾನಾದ್ರೂ ಜಾತ್ರೆ ಹಿಡಿಯಕ್ಕ ಹೋಗ್ಯಾನ ನೋಡು.
ತಮ್ಗಳ್ರ, ಮನೆ ಕೆಲಸ ಬಿಟ್ಟು ನೀವು ಎಲ್ಗ ಹೋಗಿದ್ರಿ?
ಅಣ್ಣ, ರೊಟ್ಟಿ ಬುತ್ತಿ ಕಟ್ಕೊಂಡು ಬಲ್ಬಲ್ ಮಂದಿ ಕುಸ್ತಿ ಹಿಡಿಯಾಕ ಬಂದಾರ. ನಾನಾದ್ರೂ ಕುಸ್ತಿ ಹಿಡಿಯಾಕ ಹೊಂಟೀನಿ ನೋಡ.
ತಮ್ಗಳ್ರ, ಹಲೋ ತಮ್ಮ ವೀರ್ಪಾಕ್ಷಿ, ನೀ ಜಾತ್ರಿ ಮಾಡ್ಕೊಂತ ಹೊಂಟಿ.
ಅಣ್ಣ, ಆ
ತಮ್ಮ ಬಸವಂತ, ನೀ ಕುಸ್ತಿ ಹಿಡ್ಕೊಂತ ಹೊಂಟಿ.
ಅಣ್ಣ, ಹಾ
ಎಂಟು ಎತ್ತಿ ಅಮ್ಮ ನಿಂತಲ್ಲಿ ನಿಂತಾವ, ಅದು ಬೀರು ಯಾರ ಕೊಡ್ಸೋರು? ಹೊರತ್ ಪಂಕಿ ಮೂಲ್ಯಾಗ ಹಂಗ ಬಿದ್ದಾಯ್ತ. ಎತ್ಗೆ ಮೇವೆ ಯಾರ ಹಾಕೋರು?
ಎಲ್ಲ ಎಣ್ಣ, ನೀ ಊರಾಗ ಕಾರ್ ಬಾರ್ ಮಾಡ್ಕೊಂತ ಹಡ್ಡಾಡಿದ್ರ ನಾ ಯಾಕ ಅಂತ ಕೇಳಲಿಲ್ಲ. ಈಗ ಎರಡ್ ದಿನ ಜಾತ್ರೆ ಮಾಡ್ಕೊಂತ ಹಡ್ಡಾಡಿದ್ರ ನಿನ್ನ ಹೊಟ್ಟಿಯಾಗ ಕಲ ಮೂಡೈತಿ. ಅಂದ ಮೇಲೆ ನನ್ನ ಪಾಲು ನನ್ಗ ಕೊಟ್ಬಿಡು.
ಅಣ್ಣ, ನೀವು ವರ್ಷ ತಿಂಗಳು ಊರಾಗ ಕಾರ್ಬಾರ್ ಮಾಡ್ಕೊಂಡು ಅಡ್ಡಾಡಿದ್ರ ನಾ ಯಾಕ ಅಂತ ಕೇಳಿರ್ಲಿಲ್ಲ. ಈಗ ಒಂದೆರಡು ದಿನ ನಾ ಕುಸ್ತಿ ಹಿಡ್ಕೊ ಹೋದ್ರ ನಿನ್ನ ಹೊಟ್ಟೆಗ ಹುಳಿ ಮುಡೈತೆ. ಹಂಗಾದ್ರೆ ನನ್ನ ಪಾಲ್ ನನ್ ಕೊಟ್ಬಿಡು.
ತಮ್ಗಳ್ರ, ರಾಗಡೆಯವ್ರ ಮನೆತನ ಅಂದ್ರ ಸುತ್ತ ಹದಿನಾಲ್ಕು ಹಳ್ಳಿಯಾಗ ಪ್ರಸಿದ್ಧ ಐತಿ. ನಾವು ಮೂರು ಮಂದಿ ಕುಡಿದ್ರ ಹುಲಿ ಹುಲಿ ಅಂತ ಯಾವ್ದು ಬರ್ತೈತಿ. ನಾವ್ ಹಿಂಗ್ ಪಾಲ್ ಮಾಡ್ಕೊಂತ ಬೇರಾದ ಇಲಿ ಕೂಡ ಅಂಜಾಕಿಲ್ಲ ಅಂತ ನೋಡ್ರಿ. ಎಚ್ಚರದಿಂದ ಮಾತಾಡುವಂತವ್ರಾಗ್ರಿ.
ಎಲ್ಲೋ ಎಣ್ಣ, ನಾನಾದ್ರೂ ನೀನ್ ಹೇಳ್ದಂಗ ಕೇಳ್ತೇನೆ. ನಮ್ಗಾದ್ರೂ ಏನಾದ್ರೂ ಉದ್ಯೋಗ ಹೇಳುವಂತ ನಾನು.
ಎಲ್ಲ ತಮ್ಗಳ್ರ, ಬಳ್ಳಾರಿ ದೇಶದಿಂದ ಪತ್ರ ಬಂದೈತಿ. ನಾನಾರು ವ್ಯಾಪಾರಕ್ಕ ಬಳ್ಳಾರಿ ದೇಶಕ್ಕೆ ಹೋಗ್ತೇನ. ನೀವು ಯಥಾ ಪ್ರಕಾರವಾಗಿ ಮನೆ ಕೆಲಸ ಹೊಲ ಕೆಲಸ ನೋಡ್ಕೊಂಡು ಇರುವಂತವ್ರಾಗ್ರಿ.
ಎಲ್ಲ ಅಣ್ಣ, ನಾವಾದ್ರೂ ನೀವ್ ಹೇಳ್ದಂಗ ನಡಿತೀವಿ. ನಿನ್ನ ಹೆಂಡತಿ ಗಂಗಿಗ ಏನ್ ಬುದ್ಧಿ ರೀತಿ ಹೇಳ್ತೇ ಹೇಳಿ ಹೊರಡುವಂತ ನಾವು.
ಹಾ, ಅವ್ರಿಗೆ ಏನ್ ರೀತಿ ಹೇಳ್ಬೇಕು ಹೇಳೋಣಂತೆ. ಹಲೋ ತಮ್ಮ ವಿರೂಪಾಕ್ಷಿ, ನೀನು ನನ್ ಕೂಡ ಒಂದು ಗಂಡ ಡಾಗರ್ನೆ ಕರ್ಕೊಂಡ್ ಬರುವಂತವನಾಗು.
ಎಲ್ಲೋ ಅಣ್ಣ, ಆ.